ಕೇಳಿ ಬರ್ತಾ ಇದೆ. ಸೊ ಅದನ್ನ ನಿಮ್ಮ ವಿರುದ್ಧವಾಗಿ ಈ ತರ ಹೇಳ್ತಿದ್ದಾರೆ ಅನ್ನುವಂಥದ್ದನ್ನ ನಿಮಗೆ ಮಾಹಿತಿ ಕೊಟ್ಟಿದ್ದಾರೆ.
ಮಾಹಿತಿ ಕೊಟ್ಟಿದ್ದು ಅದೇ ನಮ್ಮ ಹೇಳಿದ್ನಲ್ಲ, ನಮ್ಮ ಅಸ್ಟೆಂಟು ನಮ್ಮ ಅಸ್ಟೆಂಟು ನನಗೆ ಈ ಥರ ವಾಯ್ಸ್ ರೆಕಾರ್ಡು ಅವ್ರ ಮನೆಯವರು ನನಗೆ ಕಳಿಸಿದ್ರು. ಆಗ ನನಗೆ ಗೊತ್ತಾಯಿತು, ಓ ಈ ಥರ ಹಿಂಗೆ ಕೊಲೆ ಬೆದರಿಕೆ ಹಾಕಿದ್ದಾನೆ ಅಂತ ಗೊತ್ತಾಯ್ತು ವಿಷಯ. ಅದಕ್ಕೆ ನನ್ನ ಸೇಫ್ಟಿಗೋಸ್ಕರ ನಾನು ಕಂಪ್ಲೇಂಟ್ ಕೊಟ್ಟಿದ್ದೆ.
ಸರ್, ನೀವು ಜಾಕಿ ಚಿತ್ರದಲ್ಲಿ ಯಾವ ಒಂದು ಸೀನ್ನ, ಫೈಟ್ ಸೀನ್ನ ಕೊರಿಯೋಗ್ರಫಿ ಮಾಡಿದ್ರಿ?
ನಾನು ಫೈರ್ ಫೈಟ್ ಮಾಡಿದ್ದೀನಿ, ಮತ್ತು ವಿಸಲ್ ಹೊಡ್ಕೊಂಡು ಬರ್ತಾರಲ್ಲ ಬಂಡಿ ಹೊಡ್ಕೊಂಡು, ಅದೆರಡು ಫೈಟ್ ನಾನು ಮಾಡಿದ್ದೀನಿ.
ಈಗ ಯಾವ ಫೈಟ್ನ ವಿಷಯವಾಗಿ ಈ ಒಂದು ಫ್ಲಾಶ್ ಆಗ್ತಾ ಇದೆ?
ಜಾಕಿ ಫಿಲಮ್ ಫೈರ್ ಫೈಟ್ ಬಗ್ಗೆನೇ ಇವಾಗ ಕ್ಲಾಶ್ ಆಗ್ತಾ ಇರೋದು.
ಅದನ್ನ ಅವ್ರು ಎಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ರು ಅನ್ನೋ
ಯಾರು?
RaviVarma ಅವರು ನಾನು ಇದನ್ನ ಮಾಡಿ
RaviVarma ಅವರು ಏನೋ ಕೆಲವೊಂದು ನಾವು ಮೀಡಿಯಾದಲ್ಲೆಲ್ಲ ನೋಡಿದೆ, ಆವಾಗ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಜಾಕಿ ಫಿಲಮ್ ಎಲ್ಲ ಫೈಟು ನಾನೇ ಮಾಡಿದ್ದು, ಒಂದು ಫೈರ್ ಫೈಟು Danny ಮಾಡಿದ್ದಾರೆ, ಏನು ಅದರಲ್ಲಿ ಇನ್ನೂ ಏನೋ ಮಾಡಬೇಕಿತ್ತು, ಇನ್ನೂ ಏನೋ ಇತ್ತು, ಹಂಗೆ ಹಿಂಗೆ ಅಂದ್ಬಿಟ್ಟು ಎಲ್ಲ ಥರ ನಾನು ಮಾತಾಡೋರೆ. ಅದಕ್ಕೆ ನಾನು ನನ್ನ ಫೈಟ್ನ ನೋಡಿಕೊಂಡು ಇವನು ಬಾಲಿವುಡ್ಗೆ ಹೋಗಿರೋದು, ಇದು ನನಗೇನೆ ಈ ಥರ ಹಿಂಗೆ ಮಾತಾಡ್ತಾನಲ್ಲ ಅಂತ ನನಗೆ ಬೇಜಾರಾಯಿತು. ಇಷ್ಟೇ ಕ್ಲಿಯರಿಟಿ, ಇನ್ನೇನಿಲ್ಲ. ಈಗ Prabhudeva ಅವ್ರ ಹತ್ರ ಹೋಗಿ ನಾವು ಮೀಟ್ ಮಾಡ್ತೀವಿ, ಅವ್ರ ಹತ್ರ ಮಾತಾಡ್ತೀವಿ, ಅದೇನಿದೆ ಅವ್ರ ಹತ್ರ ರಿಸಲ್ಟ್ ಬಂದಾಗ ನಾನು ಮತ್ತೆ ನಾನು ಮೀಡಿಯಾದಲ್ಲಿ ಪ್ರೆಸ್ ಮೀಟಿಂಗ್ ಕರೆದ್ಬಿಟ್ಟು ನಾನು ಮಾತಾಡ್ತೀನಿ.
ಸರ್, ಈ ತರ ಹೇಳೋದಕ್ಕೆ ಏನ್ ಕಾರಣ ಇರ್ಬೋದು ಅಂತೀರಾ?
ಈ ಥರ ಹೇಳೋದಕ್ಕೆ ಕಾರಣ ಅನ್ನೋದು ಅದೇನು ಅವ್ರಿಗೆ ಕೇಳಬೇಕು ನೀವು. ಯಾಕಂದರೆ ಮಾತಾಡುವಾಗ ಆ ವಿಷಯನೇ ತಿಳ್ಕೊಂಡು ಅವನು ನಾಲ್ಕೈದು ಸರಿ ಕಾಲ್ ಮಾಡಿದ್ದಾನೆ ನನಗೆ. ಆಗ ನಾನು ಹಾಸ್ಪಿಟ್ಲಿದ್ದೆ, ಫೋನ್ ತೆಗಿಯೋಕ್ಕಾಗಲಿಲ್ಲ. ನಮ್ಮ ಅಸಿಸ್ಟೆಂಟಿಗೆ ಫೋನ್ ಮಾಡಿಬಿಟ್ಟು ನನ್ನ ಬಗ್ಗೆ ಎಲ್ಲ ಚ ಏನೇನು ಕೆಟ್ಟ ಕೆಟ್ಟ ಶಬ್ದಗಳಿಂದ ಬೈದಾನೆ, ಕೊಲೆ ಬೆದರಿಕೆ ಹಾಕಿದ್ದಾನೆ, ನೀವು ಅವ್ರನ್ನೇ ಕೇಳಬೇಕು.